ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗೊಂದು ಮತ್ತೊಂದು ನಿಮಗೆ ಅದ್ಭುತವಾಗಿರೋಂಥ ಒಂದು ಭದ್ರಕಾಳಿ ಮಂತ್ರನ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಭದ್ರಕಾಳಿ ಮಂತ್ರದಿಂದ ಹಲವಾರು ಕಾರ್ಯಗಳನ್ನು ನಾವು ಸಿದ್ಧಿ ಮಾಡ್ಕೋಬೋದು. ಈ ಭದ್ರಕಾಳಿ ಮುಖಾಂತರ ನಾವು ಯಾವ ಕಾರ್ಯ ಆದರೂ ಸಿದ್ಧಿ ಮಾಡ್ಕೋಬೋದು. ಈಗ ನಾವು ಬರುವಂಥ ನವರಾತ್ರಿಗಳಿಗೆ ಎಲ್ಲ ನಾವು ಸಿದ್ಧಿಯಾಗಿದ್ದರೆ ನಮ್ಮ ಕಾರ್ಯಗಳನ್ನು ಸಿದ್ಧಿ ಮಾಡ್ಕೋಬೋದು. ಈ ಭದ್ರಕಾಳಿ ಮಂತ್ರದಿಂದ ನೀವು ಏನು ಕಾರ್ಯ ಬೇಕಾದರೂ ಮಾಡ್ಬೋದು. ದುಷ್ಟಶಕ್ತಿನ ನೀವು ನಿವಾರಣೆ ಮಾಡ್ಬೋದು, ಶತ್ರುಗಳನ್ನ ನಿವಾರಣೆ ಮಾಡ್ಬೋದು, ದುಷ್ಟ ವ್ಯಾಧಿನ ನಿವಾರಣೆ ಮಾಡ್ಬೋದು. ಏನೇ ಇದ್ರೂ ಕೂಡ ದು ಕಾಳಿನ ನೀವು ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ನವರಾತ್ರಿಯಲ್ಲಿ ನೀವು ಸಿದ್ಧಿಯಾಗಿದ್ದರೆ, ನವರಾತ್ರಿಯಲ್ಲಿ ನೀವು ಪ್ರಾರ್ಥನೆ ಮಾಡಿಕೊಂಡು ನೀವು ಅದನ್ನು ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ಸಕಲ ಕಾರ್ಯಗಳು ಸಿದ್ಧಿ ಮಾಡ್ತಾಳೆ ಮಹಾನವರಾತ್ರಿಯಲ್ಲಿ ಆ ಮಹಾಕಾಳಿ. ಮಹಾಕಾಳಿ ವಾಕ್ಸಿದ್ಧಿಯನ್ನು ಕೊಡ್ತಾಳೆ, ನಿಮ್ಮ ಆಗು ಹೋಗುಗಳನ್ನು ತಿಳಿಸ್ತಾಳೆ. ನಿಮ್ಮ ನಿಮಗೆ ಯಾವ ಬಾಧೆ ಇದೆಯೋ ಶತ್ರುಗಳನ್ನ ಈ ರೀತಿ ಸಂಹಾರ ಮಾಡಬೇಕು ಅಂದರೆ ಮಾಡ್ತಾಳೆ. ಈ ಕಾರ್ಯ ನನಗಾಗಬೇಕು ಅಂದರೆ ನಡೆಸ್ಕೊಡ್ತಾಳೆ. ಆ ರೀತಿಯಾದಂಥ ಈ ಒಂದು ಭದ್ರಕಾಳಿ ಮಂತ್ರ. ಈ ಭದ್ರಕಾಳಿ ಮಂತ್ರನ ನೀವು ಒಂದು ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ, ಗುರುವಾರ ದಿನಗಳಲ್ಲಿ ನೀವು ಒಂದು ದಿನ ಇದನ್ನು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡುವಾಗ ಕಾಳಿ ಮಂತ್ರ ಮಂತ್ರ ಹೇಳುವಾಗ ಒಂದು ದೀಪ ಇಟ್ಕೋಬೇಕು. ಒಂದು ತುಪ್ಪದ ದೀಪ, ತುಪ್ಪದ ದೀಪದಲ್ಲಿ ಎಲೆ ಅಡಿಕೆ ಬಾಳೆಹಣ್ಣು ಇಟ್ಕೋಬೇಕು. ಒಂದು ಗ್ಲಾಸ್ ನೀರಿಟ್ಕೋಬೇಕು. ನೀರಿಟ್ಕೊಂಡು ನೀವು ಕುತ್ಕೊಳ್ಳೋ ಜಾಗದಲ್ಲಿ ಒಂದು ಕಂಬಳಿ ಆದರೂ ಇರ್ಬೋದು, ಅದರಲ್ಲಿ ಒಂದು ಯಾವುದಾದ್ರೂ ದರ್ಬೆ ಚಾಪೆ ಆದರೂ ಇರ್ಬೋದು. ಅದ್ರ ಮೇಲೆ ಕುತ್ಕೊಂಡು ಈ ಜಪ ಮಾಡೋ ಜಪಮಾಲೆ ಬಂದು ರುದ್ರಾಕ್ಷಿ ಮಾಲೆ ಇರ್ಬೋದು. ಆ ರುದ್ರಾಕ್ಷಿ ಮಾಲೆಯಲ್ಲಿ ನೀವು ಈ ಜಪ ಮಾಡಬೇಕು. ಜಪ ಮಾಡೋದು ಏ ಒಂದು ಲಕ್ಷ ಜಪ ಮಾಡಬೇಕು. ಲಕ್ ಒಂದು ಲಕ್ಷ ಜಪ ಸಿ ಆದಮೇಲೆ ಸಿದ್ಧಿ ಆಗುತ್ತೆ. ಇದು ಒಂದು ಲಕ್ಷ ಜ ಆದಮೇಲೆ ಸಿದ್ಧಿ ಆಗೋದು. ಒಂದು ಲಕ್ಷ ಆದ ನಂತರ ನೀವು ಯಾವ ಕಾರ್ಯಕ್ಕಾದರೂ ಇದನ್ನು ಒಂದು ಲಕ್ಷ ಜಪದಲ್ಲಿ ಒಂದು ಕಾರ್ಯ ಮಾಡುವಾಗ ನೂರೆಂಟು ಮಾತ್ರ ಕಾರ್ಯನ ಸಾಧನೆ ಮಾಡಬೇಕು. ನೂರೆಂಟು ತಗೊಂಡು ಹೋಮ ಮಾಡಬೇಕು. ಅಗ್ನಿಯಲ್ಲಿ ನಾವು ಏನೇ ಕಾರ್ಯ ಅಗ್ನಿ ಎದುರಿನಲ್ಲಿ ಇಟ್ಕೊಂಡು ನಾವು ಕಾರ್ಯ ಮಾಡೋದ್ರಿಂದ ನಮ್ಮ ಕಾರ್ಯ ಎಲ್ಲ ನೂರಕ್ಕೆ ನೂರು ಗತಿಯಾಗಿ ನಮಗೆ ಸಿದ್ಧಿ ಆಗುತ್ತೆ. ಅಗ್ನಿಯಿಂದ ಮಾಡೋದು ಹೋಮ ಮಂತ್ರಗಳು ಏನೇ ಆಗಲಿ, ನಾವು ಹೋಮ ಒಂದು ಚಿಕ್ಕದಾಗಿ ಹೋಮ ಮಾಡಿಕೊಂಡು ಮಂತ್ರಗಳು ಸಿದ್ಧಿ ಮಾಡೋದ್ರಿಂದ ಅದ್ಭುತವಾದಂಥ ಮಂತ್ರಗಳು ನಮಗೆ ಸಿದ್ಧಿ ಆಗುತ್ತೆ. ತುಂಬ ಕಾ ಅದು ಕ ನಮಗೆ ಯಶಸ್ವಿ ಆಗುತ್ತೆ. ಏನೇ ಕೆಲಸ ಮಾಡಿದ್ರೂ ತುಂಬ ಯಶಸ್ವಿ ಆಗುತ್ತೆ. ಅಗ್ನಿಯಿಂದ ಮಾಡೋದು ನಮಗೆ ಎಲ್ಲ ದೋಷಗಳು ಅಲ್ಪ ಸ್ವಲ್ಪ ನಾವು ಏನಾರ ತಪ್ಪು ಮಾಡಿ ಮಂತ್ರಗಳು ಹೇಳ್ತಿದ್ರು ಅದರಲ್ಲಿ ನಮಗೆ ದೋಷಗಳು ಪರಿಹಾರ ಆಗುತ್ತೆ. ನಮ್ಮ ಮಂತ್ರಶಕ್ತಿ ಹೆಚ್ಚಾಗುತ್ತೆ ನಮಗೆ. ಅದರಿಂದ ಅಗ್ನಿನ ನೀವು ಮುಂದೆ ಇಟ್ಕೊಂಡು ಹೋಮ ಮಾಡು ಹೋಮ ಮಾಡೋದ್ರಿಂದ ಈ ಹೋಮ ಮಾಡೋದು ನೀವು ಕಾರ್ಯಸಿದ್ಧಿ ಮಾಡೋದಕ್ಕೆ ನೂರೆಂಟು ಸಲ ಪಠಿಸಬೇಕು. ಯಾವ ರೀತಿಯಾಗಿ ಹೋಮ ಮಾಡಬೇಕು ಅಂದರೆ, ನೀವು ಮಾಮೂಲಿಯಾಗಿ ಸೌದೆಗಳ್ನ ನವಗ್ರಹ ಕಡ್ಡಿಗಳು ತರ್ತೀರ. ನವಗ್ರಹ ಕಡ್ಡಿಗಳು ಅವೆರ ಜೊತೆಯಲ್ಲಿ ನೀವು ಇದು ಕಡ್ಡಿಗಳ್ನ ಮ ಬೇವಿನ ಮರದಲ್ಲಿ ಮಾಡಿದ್ರೆ ತುಂಬ ಅದ್ಭುತವಾಗಿರುತ್ತೆ. ಯಾವುದನ್ನ ಆಗಲಿ ಒಂದು ಕ ಇದು ಕೋ ಕಡ್ಡಿಗಳು ತಗೊಂಡು ಅದಕ್ಕೆ ಬೇಕಾಗಿರೋದು ನವಗ್ರಹ ಕಡ್ಡಿಗಳು ಮಾತ್ರ ಒಂದು ಕಟ್ಟು ತಗೊಂಡು ಫಸ್ಟು ಸ್ಟಾರ್ಟಾಗಿ ಪೂಜೆಗೆ ಇಟ್ಕೊಳ್ಳಿ. ಆಮೇಲೆ ಯಾವುದಾದ್ರೂ ಕಡ್ಡಿಗಳು ಹಾಕಿ, ಅದು ಹಾಕಿದ ನಂತರ ಈ ಮಂತ್ರನ ನೂರೆಂಟು ಸಲ ಪಠಿಸಿ. ಇದು ಹೋಮ ಮಾಡುವಾಗ ಸಾಸಿವೆಯಿಂದ ಹೋಮ ಮಾಡಬೇಕು. ಇದನ್ನು ಸಾಸಿವೆಯಿಂದ ಹೋಮ ಮಾಡಿ ಮಾಡಿದರೆ ನಿಮಗೆ ಯಾರಿಗೆ ಗ್ರಹ ಬಾಧೆಗಳಿಂದ ನರಳ್ತಾ ಇರ್ತಾರೋ, ಮನೆಯಲ್ಲಿ ದುಷ್ಟಗ್ರಹಗಳು, ದುಷ್ಟ ಪ್ರೇತಗಳು, ದುಷ್ಟ ವ್ಯಾಧಿಗಳು ಇದರಲ್ಲಿ ನಡೀತಾ ಇರೋರಿಗೆ ಮಾಟ ಮಂತ್ರ ಶೂನ್ಯ ಇವ್ಯಾವುದೇ ಮಾಡ್ತಾಯಿದ್ರು ಈ ಮಂತ್ರನ ಜಪಿಸಿ ನೀವು ಕಾಳಿನ ಆವಾಹನೆ ಮಾಡಿ ಈ ಮಂತ್ರ ಹೇಳೋದ್ರಿಂದ ನಿಮಗೆ ದುಷ್ಟಗ್ರಹ ಬಾಧೆ ದೂರವಾಗುತ್ತೈತೆ. ಇದೇ ರೀತಿಯಾಗಿ ನೀವು ಮಾಡ್ತಾ ಇರಬೇಕು. ಒಂದು ಅಮಾಸೆ ಅಮಾಸೆ ಹುಣ್ಣಿಮೆ ಅಷ್ಟಮಿನಲ್ಲಿ ಮಾಡೋದ್ರಿಂದ ನಿಮಗೆ ಎಷ್ಟೋ ಕಷ್ಟಗಳು ಪರಿಹಾರ ಆಗುತ್ತೆ. ನೀವೇನು ಖರ್ಚು ಮಾಡೋದೇ ಬೇಕಾಗಿಲ್ಲ. ಶುಚಿಯಾಗಿರಬೇಕು, ಮನೆ ಶುದ್ಧವಾಗಿ ಇಟ್ಕೋಬೇಕು. ಶುಚಿಯ ಶುದ್ಧಿ ಮಾಡಿಕೊಂಡು ಅಗ್ನಿಯನ್ನು ಹೋಮನ ನಾವು ಮಾಡೋದ್ರಿಂದ ಮನೆ ಶುದ್ಧವಾಗುತ್ತೆ, ಅಶುದ್ಧ ಎಲ್ಲ ಓಡೋಗುತ್ತೆ, ಮನೇಲಿರೋಂಥ ಗ್ರಹಗಳು ದೂರ ಆಗುತ್ತೆ, ಮಾಟ ಮಂತ್ರಗಳು ದೂರ ಆಗುತ್ತೆ. ನೀವು ಈ ಕಾಳಿ ಮ ಮಹಾ ಭದ್ರಕಾಳಿ ಮಂತ್ರನ ಹೇಳಿ ನೀವು ಹೋಮ ಮಾಡೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ, ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ನೀವು ಯಾವುದೇ ಬೇಕಂದ್ರೂ ಕೂಡ ನೀವು ಒಂದು ದೇವಾಲಯದಲ್ಲಿ ನಿಮಗೆ ಜನಗಳು ಬರ್ತಿಲ್ವಾ, ಕಾಳಿನ ಆವಾಹನೆ ಮಾಡಿಕೊಂಡು ಈ ರೀತಿಯಾಗಿ ಜನ ಆಕರ್ಷಣೆ ಆಗಬೇಕು ಅಂತೇಳ್ಬಿಟ್ಟು ನೀವು ಹೋಮ ಮಾಡೋದ್ರಿಂದ ಇನ್ನೂ ಹಲವಾರು ರೀತಿಯಾಗಿ ಹೋಮ ಮಾಡೋದಿದೆ. ಆ ಮಂತ್ರಗಳ್ನ ಜಪ ಮಾಡಿಬಿಟ್ಟು ಹೋಮಕ್ಕೆ ಹಾಕ್ಕೊಂಡು ನಾವು ಆ ಜನ ಆಕರ್ಷಣೆ ಆಗಬೇಕು ಅನ್ನೋದು ರೀತಿಯಲ್ಲಿ ಹೋಮ ಮಾಡ್ಬೋದು. ಇನ್ನೂ ವಿಧ ವಿಧಗಳಿದ್ದಾವೆ, ಒಂದೇ ರೀತಿಗೆ ಆಗೋದಿಲ್ಲ. ವಿಧಾನಗಳನ್ನು ತಿಳ್ಕೊಂಡು ಹೋಮ ಮಾಡಬೇಕು. ಇದು ನಾನು ಹೇಳ್ತಿರೋದು ದೇವ ದೇವರ ದೇವಸ್ಥಾನಗಳಲ್ಲಿ ನಾವು ಆ ದೇವಿನ ಆವಾಹನೆ ಮಾಡಿಕೊಂಡು ಆಕರ್ಷಣೆ ಮಾಡೋದು ಒಂದು ರೀತಿ ಇದೆ. ನಾ ಮತ್ತು ದುಷ್ಟಶಕ್ತಿಗಳು ಮಾಟ ಮಂತ್ರಗಳನ್ನ ದೂರ ಮಾಡೋಕ್ಕೆ ನಾನು ಇವಾಗ ಹೇಳ್ತಿರೋದು, ಬೇರೆ ರೀತಿಯಲ್ಲಿ ನಾನು ಹೇಳ್ತಿಲ್ಲ. ಇದು ಹೇಳೋಕ್ಕೋದ್ರೆ ತುಂಬ ದೊಡ್ಡದಾಗಿದೆ. ಅದಕ್ಕೆ ನಿಮಗೆ ಇದನ್ನು ಮಾತ್ರ ನಾನು ಹೇಳ್ತಿರೋದು. ಗ್ರಹ ಬಾಧೆಗಳು ಯಾರ ಮನೆಯಲ್ಲಿ ತಾಂಡವನಾಡ್ತಾ ಇದೆಯೋ, ಯಾರ ಮನೆಯಲ್ಲಿ ಭೂತ ಪ್ರೇತಗಳು, ಮಾಟ ಮಂತ್ರಗಳು, ವ್ಯಾಧಿಗಳು, ಅದನ್ನೆಲ್ಲ ರಕ್ಷಣೆ ಮಾಡೋಕ್ಕೆ ಈ ಕಾಳಿ ಮಾತೆನ ನಾವು ಅನುಗ್ರಹದಿಂದ ಹೋಮ ಮಾಡೋದ್ರಿಂದ ಎಲ್ಲ ಅನಿಷ್ಟಗಳು ದೂರವಾಗುತ್ತೆ. ಪ್ರಿಯ ವೀಕ್ಷಕರೇ, ಈ ರೀತಿಯಾಗಿ ನೀವು ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿರೋಂಥ ಗ್ರಹ ಬಾಧೆಗಳಿಂದ ನೀವು ರಕ್ಷಣೆ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸಲಿ ಅನ್ನೋದಕ್ಕಾಗಿ ಈ ಮಂತ್ರನ ನಿಮಗೆ ಹೇಳ್ತಾ ಇದ್ದೀನಿ. ಮಂತ್ರನ ಶ್ರದ್ಧೆಯಿಂದ ಹೇಳ್ಕೊಳ್ಳಿ. ಶ್ರದ್ಧೆಯಿಂದ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಕಾರ್ಯಗಳನ್ನು ಶ್ರದ್ಧಾ ಮುಂದೆ ನಿಮ್ಮ ಕಾರ್ಯ ನಡೀತವೆ. ಇದು ನೀವು ನಂಬಿ ಮಾಡ್ಕೊಳ್ಳಿ. ನಂಬಿಕೆಯಿಂದ ಮಾಡಿದ್ರೆ ಎಲ್ಲ ಕಾರ್ಯಗಳು ಸಿದ್ಧಿ ಆಗುತ್ತೆ. ಯಾವುದೇ ಮಾಡಿದ್ರೂ ನಂಬಿಕೆ ಬೇಕು. ನಂಬಿಕೆ ಇಲ್ಲ ಅಂದರೆ ಯಾವುದು ನಡೆಯಲ್ಲ. ಅದು ನಂಬಿಕೆ ಇಟ್ಟು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡ್ತಾಯಿರಿ. ಇನ್ನೂ ಹಲವಾರು ರೀತಿಯಲ್ಲಿ ನಿಮಗೆ ಕೊ ಹೇಳ್ತೀನಿ. ನಿಮ್ಮ ನವರಾತ್ರಿ ಒಳಗೆ ಇನ್ನೂ ವಿಧ ವಿಧವಾದಂಥ ದೇವತೆಗಳ ಮಂತ್ರಗಳು, ಚಕ್ರಗಳು ನಾನು ನಿಮಗೆ ತಿಳಿಸ್ತೀನಿ. ಅಲ್ಲಿವರೆಗೂ ನೀವು ಸಿದ್ಧಿ ಮಾಡ್ಕೊಳ್ಳೋಕ್ಕೆ ತಯಾರಾಗಿರಿ. ನಾನು ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಒಳ್ಳೊಳ್ಳೆ ಲೈಕ್ಗಳು ಕೊಡ್ತಾಯಿರಿ, ಶೇರ್ ಮಾಡಿ. ನಾವು ನಿಮ್ಮ ನಿಮ್ಮ ಫ್ರೆಂಡ್ಗಳಿಗೂ ನಿಮ್ಮ ಬಂಧು ಬಾಂಧವ್ರಿಗೂ ತಿಳಿಸಿ, ಅವ್ರ ಕಡೆಯಿಂದನೂ ನೀವು ಇದನ್ನು ಇದು ತಿಳಿಸ್ತಾ ಇರೋದ್ರ ಅವ್ರ ಕಷ್ಟಗಳು ಪರಿಹಾರ ಆಗಲಿ, ಅವ್ರ ಕಷ್ಟನೂ ದೂರ ಆಗಲಿ ಅನ್ನೋದಕ್ಕೋಸ್ಕರ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.